ನಿನ್ನೆ ನಾನು ನನ್ನ ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೆ, ಮೋಸ ಮಾಡಿದವರು ಅಥವಾ ಮೋಸ ಹೋದವರು ಒಂದು ಕತೆ ಮುಖಾಂತರ ನಿಮಗೆ ಎಕ್ಸ್ಪ್ಲೇನ್ ಮಾಡೋದಕ್ಕೆ ಟ್ರೈ ಮಾಡಿದ್ದೆ. ಇವತ್ತು ಹಾಗಾದರೆ ಮೋಸ ಹೋದವರಿಗೆ ಏನೇನು ತೊಂದರೆಗಳು ಆಗತ್ತೆ, ಅವ್ರ ಥಿಂಕಿಂಗ್ ಪ್ಯಾಟರ್ನ್ ಏನೇನು ಆಗತ್ತೆ, ಅದರಿಂದ ಅವರು ಮುಂದಿನ ಅವರಿಗೆ ಆಗುವಂತಹ ಪರಿಣಾಮಗಳು ಏನು. ಈಗ ಪ್ರತಿ ಸಲ ನಂಬಿಕೆ ಇಟ್ಟಾಗ ಮೋಸ ಹೋ ಹೋದ್ವಿ ಅಂತ ಹೇಳ್ತಾರೆ. ನೀವು ಆಡು ಭಾಷೆಯಲ್ಲಿ ತುಂಬ ನಂಬಿಕೆ ದ್ರೋಹ ಮಾಡಿಬಿಟ್ರು ಅವರು, ನಾವು ಎಷ್ಟೋ ಎಲ್ಲ ಥರ ಅವರು ಹೇಳಿದಾಗೆ ಸಪೋರ್ಟ್ ಮಾಡಿದ್ವಿ, ಎಲ್ಲದೂ ಮಾಡಿದ್ವಿ, ಆದರೆ ನಂಬಿಕೆ ದ್ರೋಹ ಮಾಡಿಬಿಟ್ರು. ಇದು ಫಸ್ಟ್ ಫೀಲಿಂಗು ಇದೆ, ನಂಬಿಕೆ ದ್ರೋಹ. ಅವ್ರಿಗೆ ಅನ್ಸೋದು ನಂಬಿಕೆ ದ್ರೋಹ, ಅದು ರಿಲೇಷನ್ಶಿಪ್ಪಲ್ಲಿ ಆರ್ಬೋ ಆಗ್ಬೋದು, ವ್ಯವಹಾರದಲ್ಲಿ ಆಗ್ಬೋದು, ದೈನಂದಿನದ ಜೀವನದಲ್ಲಾಗ್ಬೋದು, ಪ್ರತಿಯೊಂದು. ಯಾಕೆ ಅಂದರೆ ಯಾವುದೇ ಇವತ್ತು ನಮ್ಮ ಜೀವನ ನಡೀತಾ ಇರೋದು ಟ್ರಸ್ಟ್, ನಂಬಿಕೆ ಮೇಲೇ. ನಾನಿವತ್ತು ಹೋಗಿ ಮಲಗ್ತೀನಿ, ನಾಳೆ ಬೆಳಗ್ಗೆ ಏಳ್ತೀನಿ ಅಂದರೆ ನಂಬಿಕೆ ಮೇಲೆ, ನಾಳೆ ಬೆಳಗ್ಗೆ ಏಳ್ತೀನಿ ಅನ್ನೋ ನಂಬಿಕೆ ಮೇಲೇ ನಾನು ಹೋಗಿ ಇವತ್ತು ಮಲಗ್ತೀನಿ. ಅಕಸ್ಮಾತ್ ನಾಳೆ ಬೆಳಗ್ಗೆ ನಾನು ಏಳಲ್ಲ ಅಂತ ಏನಾದ್ರು ನನಗೆ ಗೊತ್ತಾದರೆ ನಾನು ಇವತ್ತು ಹೋಗಿ ಮಲಗೋದಕ್ಕೆ ನನಗೆ ಎಷ್ಟು ಪ್ರಾಬ್ಲಮ್ ಆಗುತ್ತೆ, ಇದೇ ಥರ. ಸೊ ಯೂಶ್ವಲಿ ಈ ಸಿಚುಯೇಷನಲ್ಲಿ ಯಾರಾದರೂ ಮೋಸ ಮಾಡಿದಾಗ ಏನಾಗುತ್ತೆ, ನಾವು ಹಿಂದೆ ಹೇಳೋರು ಕೇಳಿದ್ವಿ. ಯಾಕೆಂದರೆ ತಪ್ಪು ಮಾಡಿದವರಕ್ಕಿಂತ ಕ್ಷಮಿಸೋನು ದೊಡ್ಡವನಾಗ್ತಾನೆ ಅಂತ. ಅದು ಯಾಕೆ ಅಂದರೆ ನಮ್ಮ ಮೆಂಟಲ್ health ಇಗೆ ತುಂಬ ಪೂರ್ವಕವಾಗಿದೆ. ರೀಸನ್ ಏನು ಅಂದರೆ ಕ್ಷಮಿಸ್ಬಿಡು, ಫರ್ಗ್ಯೂನೆಸ್ ಅಂತ ನಾವು ಹೇಳ್ತೀವಲ್ವಾ, ಅದನ್ನು ಬಿಟ್ಟಾಗ ನೆಕ್ಸ್ಟು, ಯಾಕೆಂದರೆ ಜೀವನದಲ್ಲಿ ನಾನು ಮುಂದೆ ಹೋಗಬೇಕು. ಆ ಮುಂದೆ ಹೋಗಬೇಕು ಅಂತಿದ್ದಾಗ ಹಿಂದೆ ಆಗಿರೋದನ್ನು ರೀಕಾಲ್ ಮಾಡಿದ್ರೆ ನಾಳೆ ಒಬ್ಬ ಒಳ್ಳೆ ವ್ಯಕ್ತಿ ನನ್ನ ಎದುರುಗಡೆ ಬಂದು ನಿಂತ್ರೂ ನಾನು ಡೌಟ್ ಪಡೋದಕ್ಕೆ ಶುರು ಮಾಡ್ತೀನಿ. ನನಗೆ ಹಿಂದೆ ಹೀಗಾಗಿತ್ತು, ಸೊ ಅದರಲ್ಲಿ ನಾನು ಅವರಲ್ಲಿ ನೂರ ಎಂಟು ಕ್ವೆಶನ್ಸ್ ಇರ್ಬೋದು. ಈಗ ವ್ಯವಹಾರಕ್ಕೆ ಹೋಗ್ತಾ ಇರ್ಬೇಕಾದ್ರೆ ನಾವು one step ahead agree, but ರಿಲೇಷನ್ಶಿಪ್ಪಲ್ಲಿ ನಂಬಿಕೆಗಳು ನಂಬಿಕೆ ಹೋಗ್ಬಿಟ್ರೆ ಬೇರೆ ಯಾವುದೇ ರಿಲೇಷನ್ಶಿಪ್ಪಲ್ಲಿ ನಂಬಿಕೆ ಇರೋಲ್ಲ. ಇದು ಒಂದು. ಎರಡನೇದು ಯೂಶಲಿ ಗಿಲ್ಟ್ ಆಗೋದಕ್ಕೆ ಶುರುವಾಗುತ್ತೆ. ಗಿಲ್ಟ್ ಇರ್ಬೋದು, ಅಥವಾ ನನ್ನ ಬಗ್ಗೆ ನನಗೆ ಒಂಥರ ತುಂಬ ಕನ್ನಡದ ಕನ್ನಡದಲ್ಲಿ ಹೇಳಬೇಕು ಅಂದರೆ ನನಗೆ ಅಸಹ್ಯ ಅನಿಸುತ್ತೆ ಅಂತ ಹೇಳ್ತಾರೆ. ನಾನು ಹೀಗೆ ಮಾಡೋದ್ನ, ನಾನು ಹೀಗೆ ಮೋಸ ಹೋದ್ನ, ನನಗೆ ಆಗಿರೋದನ್ನೇ ನಾನು ಹತ್ತು ಸಲ ಯೋಚನೆ ಮಾಡ್ತಾ ಇರ್ತೀನಿ. ಆಮೇಲೆ ಪಶ್ಚಾತ್ತಾಪ. ಇವತ್ತು ಯೂಶಲಿ ಏನಾಗುತ್ತೆ ಅಂದರೆ ಮೋಸ ಮಾಡಿದವ್ರಿಗಿಂತ ಮೋಸ ಹೋದವರಿಗೆ ಫೀಲ್ ಜಾಸ್ತಿ ಆಗುತ್ತೆ. ಅಲ್ಲಿ ಅದ್ರ ಬಗ್ಗೆನೇ ಥಿಂಕ್ ಮಾಡೋದು ಶುರು ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಜೀವನದಲ್ಲಿ ಮುಂದೆ ಹೋಗೋದಕ್ಕೆ ಕಷ್ಟ ಆಗುತ್ತೆ. ಹಾಗೆ ಮೂರನೇದು, ತುಂಬ ಜನ ನೀವು ಮಾತಾಡೋದು ಕೇಳಿರ್ತೀರ, ಏನು ಅಂತಂದರೆ ಸಿಟ್ಟಲ್ಲಿ ನಾನು ರಿವೆಂಜ್ ತಗೋತೀನಿ, ನಾನು ಏನಾದರೂ ಮಾಡ್ತೀನಿ ಅವರಿಗೆ ಅಂತ. ನಾವು ಪ್ರತಿ ಸಲ ಹಾಗೆ ಇಲ್ಲಿ ನಿಮಗೆ ನಾನು ಪೇರೆಂಟಿಂಗ್ ಅಂತ ಹೇಳ್ಬೋದು ಅಥವಾ ಬೆಳೆದಿರುವಂತಹ ವಾತಾವರಣ ಅಂತ ಹೇಳ್ತೀನಿ. ಕೆಲವೊಂದು ವಿಚಾರನ ಬಿಟ್ಬಿಡು ಅಂತ ಹೇಳಿರ್ತಾರೆ. ಈ ಫರ್ಗಿವಿಂಗ್ ಅಂತ ಬಂದಾಗ ಏನಾಗುತ್ತೆ ಅಂದರೆ ಈ ಸಿಟ್ಟು ರಿವೆಂಜ್, ನೀವು ಪ್ರಾಕ್ಟಿಕಲಿ ಯೋಚನೆ ಮಾಡಿದ್ರೆ ಸಿಟ್ಟಿಂದ ಏನೂ ಮಾಡೋದಕ್ಕೂ ಆಗಲ್ಲ, ಆಯಿತಾ? ಇಲ್ಲಿ ಕೆಲವರು ನಿಮಗೆ ಸಮಾಧಾನದ ಮಾತುಗಳು ಹೇಗಾಗುತ್ತೆ ಅಂತಂದರೆ, ಅವನು ಅನುಭವಿಸ್ತಾನೆ ಬಿಡು, ನೀನೇನು ಯೋಚನೆ ಮಾಡಬೇಡ ಅಂತ. ಸೊ ಯೂಶಲಿ ನೀವು ಅದನ್ನು ಬಿಡೋದ್ರಿಂದ ಏನಾಗುತ್ತೆ ಅಂದರೆ ನಿಮ್ಮ mental health ಚೆನ್ನಾಗಿರುತ್ತೆ. ನೀವು ಅದನ್ನು ರಿವೆಂಜ್ ಅಂತ ತಗೊಂಡ್ರೆ ನಿಮ್ಮ ಆ್ಯಂಗರ್, ನಿಮಗೆ ಸಿಟ್ಟು ಜಾಸ್ತಿ ಆಗುವಂಥದ್ದು, ನಿಮ್ಮ ದೈನಂದಿನದ ಕಾರ್ಯಕ್ರಮದ ಮೇಲೆ ಕಾನ್ಸ್ಟೆಂಟ್ ಥಿಂಕಿಂಗ್ ಅದನ್ನೇ ಮಾಡ್ತಾ ಇದ್ದರೆ ಮುಂದೆ ಫೋಕಸ್ ಮಾಡೋದಕ್ಕೆ ಆಗಲ್ಲ. ಮೂರನೇದು ಪ್ರಾಬ್ಲಮ್ ಆಗೋದು ಸೆಲ್ಫ್ ಎಸ್ಟೀಮ್ ಮೇಲೆ. ಪ್ರತಿ ಸಲ ಏನಾಗುತ್ತೆ ಅಂದರೆ, ನಾನು ಸರಿ ಇಲ್ಲ, ನಾನು ಮೋಸ ಹೋದೆ, ನನ್ನಿಂದನೇ ಹೀಗಾಯಿತು, ನಾನು ಈ ಸ್ಟೆಪ್ನ ತೊಗೊಂಡಿದ್ರೆ ಹೀಗಾಗ್ತಾ ಇರಲಿಲ್ಲ. ಈಗ ಕೆಲವೊಂದು ಸಾರಿ ಒಂದು ಗಾದೆ ಮಾತು ಹೇಳ್ತಾರೆ, ಕಳೆದು ಹೋದ ನೀರಿಗೆ ಕಟ್ಟಿಲ್ಲ ಅಂತ. ಅದು ಆಗ ಹೋಗಿರೋದನ್ನ ಅದನ್ನು ಪ್ರತಿ ಸಲ ನನಗೆ ರೀಕಾಲ್ ಮಾಡೋದ್ರಿಂದ ನಾನು ಸರಿ ಇಲ್ಲ ಅಂದರೆ ನಾನು ಸರಿ ಇಲ್ಲ ಅಂತ ಹೇಳಿ ನನಗೆ ಅನ್ಸೋಕ್ಕೆ ಶುರುವಾಯಿತು, ನನ್ನ ಸೆಲ್ಫ್ ಇಮೇಜ್ ಮೇಲೆ ನನಗೆ ಡೌಟ್ ಬರೋಕ್ಕೆ ಶುರುವಾಯಿತು ಅಂದರೆ ನನಗೆ ಮುಂದೆ ಹೋಗೋದಕ್ಕೆ ಕಷ್ಟ ಆಗುತ್ತೆ. ಸೊ ಹಾಗಾಗಿ ಇದು ಮೋಸ ಹೋದಾಗ one step ahead, next time ಇದು ಆಗದೇ ಇರೋ ಹಾಗೆ ನಾನು ಏನು ಪ್ರಿಕಾಷನ್ಸ್ನ ತಗೋಬೇಕು ಅನ್ನೋದನ್ನು ನೋಡಬಹುದೇ ಹೊರತು ಇದನ್ನು ಪ್ರತಿ ಸಲ ರೀಕಾಲ್ ಮಾಡಿಕೊಂಡು ಮುಂದೆ ಆಗುವಂತಹ ಪ್ರಾಬ್ಲಮ್ಗಳಿಗೆ ಅಥವಾ ಮುಂದೆ ನೀವು ಹೆಜ್ಜೆ ಇಡುವಂಥದ್ದಕ್ಕೆ ಪ್ರತಿ ಸಲ ಅದನ್ನೇ ಯೋಚನೆ ಮಾಡಿಕೊಂಡು ನೀವು ಮುಂದೆ ಒರೆಯೋದು ಕೆಲವು ಸಲ ತಪ್ಪಾಗತ್ತೆ. ಈಗ ನಾವು ಈ ಮೋಸ ಹೋದವರಿಗೆ ಈ ಥರ ಫೀಲ್ ಆಗುತ್ತೆ ಅಂತ ಹೇಳಿದ್ವಿ. ಹಾಗಾದರೆ ಮೋಸ ಮಾಡಿದವ್ರಿಗೆ ಏನಾಗುತ್ತೆ, ಯಾಕೆ ಅವ್ರಿಗೆ ಇವಾಗ ಮೋಸ ಮಾಡಬೇಕು ಅಂತ ಅನಿಸುತ್ತೆ? ಕೆಲವೊಂದು ಸಾರಿ ನೀವು ನೋಡಿದ್ರೆ ಬಹಳಷ್ಟು ಜನರಲ್ಲಿ ಒಂದು ಹ್ಯಾಬಿಟ್ ಆಗೋಗಿರುತ್ತೆ, ಆ ಥರ ಮಾಡೋದು ಹ್ಯಾಬಿಟ್ ಆಗುತ್ತೆ, ಒಂದು ಎಕ್ಸ್ಟ್ರೀಮ್ ನಾನು ಹೇಳ್ತಾ ಇರೋದು. ಇನ್ನೊಂದು ಸಾರಿ ಈಗ ಸರ್ಕಮ್ಸ್ಟೆನ್ಸಸ್ ಪ್ರತಿ ಸಲ ಏನು ಅಂತಂದರೆ ನನಗೆ ನನ್ನ ಕತೆ ಗೊತ್ತೇ ಹೊರತು ಅವ್ರದ್ದು ವ್ಯೂ ಪಾಯಿಂಟಿಂದ ನಮಗೆ ಗೊತ್ತಿರಲ್ಲ ಏನಾಗಿದೆ ಅಥವಾ ಏನು ಆ ಇಫೆಕ್ಟಿವ್ ಕಮ್ಯುನಿಕೇಷನ್ ನಮಗೆ ಆ ಪ್ರತಿ ಸಲ ಆ ಡಿಸ್ಕಷನ್ನಿಗೆ ಆಗಿರೋಲ್ಲ. ಹಾಗಾದರೆ ಅವ್ರಿಗೂ ಏನಾಗುತ್ತೆ, ಅವ್ರಿಗೂ ಗಿಲ್ಟ್ ಪ್ರಾಬ್ಲಮ್ ಆಗುತ್ತೆ. ಸೊ ಯೂಶ್ವಲಿ ಅವ್ರಿಗೂ ಪ್ರತಿ ಸಲ ಆ ಟೈಮ್ ಆ ಮೂಮೆಂಟಿಗೆ ಮೋಸ ಮಾಡಿದಾಗ ಏನು ಪ್ರಾಬ್ಲಮ್ ಅನಿಸದೇ ಇರ್ಬೋದು, ಬಟ್ ಪ್ರತಿ ಸಲ ಅವ್ರಿಗೇನಾಗುತ್ತೆ ಅಂದರೆ ಗಿಲ್ಟ್ ಆಗುತ್ತೆ. ಆ ಗಿಲ್ಟ್ ಆಗೋದು ಯಾವಾಗ ಅಂತಂದರೆ, ಇವತ್ತು ನಾನು ಆಡು ಭಾಷೆಯಲ್ಲಿ ಹೇಳಬೇಕು ಅಂತಂದರೆ, ಒಬ್ಬ ವ್ಯಕ್ತಿ ಅವನ್ನ ನಾವು ಹೇಳ್ದಂಗೆ ಅವನಿಗೆ ಕರ್ಮ ಕಾಡುತ್ತೆ ಅಂತ ನಾವೇನೋ ಹೇಳ್ತಾ ಇರ್ತೀವಲ್ವಾ, ಯೂಶ್ವಲಿ ಏನಾಗುತ್ತೆ ಅಂದರೆ ಅವನ ಫೋಕಸ್ಸು ಯೂಶ್ವಲಿ ಪ್ರೊಡಕ್ಟಿವ್ ಅಂತ ಇದ್ದಾಗ ಎಲ್ಲದನ್ನು ಬೇರೆದ್ರ ಮೇಲೆ ಫೋಕಸ್ ಮಾಡ್ಕೊಂಡು ಹೋಗಿರ್ತಾನೆ. ಅವನಿಗೆ ಅವನ ಸಮಯ ಇದೆ ಅಥವಾ ಫ್ರೀ ಇದೆ ಅಂತ ಇದ್ದಾಗ, ಕೆಲಸಗಳೆಲ್ಲ ಮುಗೀತು ಅಂತಿದ್ದಾಗ ಏನೋ ಒಂದು challenges, could be health issues ಇರ್ಬೋದು, could be any challenges ಬಂತು ಅಂದರೆ ಮೋಸ ಮಾಡಿದಾಗ ಅದಕ್ಕೆ ಹೋಗಿ ಅವ್ರು ರಿಲೇಟ್ ಮಾಡ್ತಾರೆ.
ಏನು ಅಂತಂದರೆ, ನಾನು ಹಿಂದೆ ಇದನ್ನು ಮಾಡಿದ್ದೆ, ಅದಕ್ಕೋಸ್ಕರನೇ ನಂಗೆ ಇದು ಆಯಿತು ಅಂತ. The moment ಅದು ಬಂತು, ಆ ಗಿಲ್ಟ್ ಬಂತು ಅಂದರೆ, ಇದು ಎರಡು ಥರದಲ್ಲಿ, ಇವಾಗ ಗೊತ್ತಿಲ್ಲದೇ ಆಗುವಂಥ ತಪ್ಪುಗಳು ಬೇರೆ, ಗೊತ್ತಿದ್ದು ಮಾಡುವಂಥ ಮಿಸ್ಟೇಕ್ಗಳಿಗೆ ಇದ್ದಾಗ ಆ ಗಿಲ್ಟ್ ಅವರಿಗೆ ತುಂಬ ಕಾಡುತ್ತೆ. ಆಮೇಲೆ ಸೆಲ್ಫ್ ಎಸ್ಟೀಮ್ ಎಲ್ಲೋ ಒಂದು ಕಡೆ ಅವರಿಗೆ ಅನ್ಸೋದಕ್ಕೆ ಶುರುವಾಗಬಹುದು, ಇವಾಗ ನಾನು ಮಾಡಿದ್ದು ಸರಿಯಲ್ಲ, ನಾನು ಸರಿ ಇಲ್ಲ, ಅಥವಾ ನಾನು ಹೋಗ್ತಾ ಇರೋ ರೀತಿ ಸರಿಗಿರಲಿಲ್ಲ, ಈ ಥರದ್ದು ಭಾವನೆಗಳು ಅವ್ರಿಗೆ ಬರುತ್ತೆ. ಸೊ ಮೂರನೇದು ಇವರಿಗೆ ಏನಾಗುತ್ತೆ ಅಂದರೆ, ಕೆಲವು ಸಲ ಆ್ಯಂಗ್ಸೈಟಿ ಫೀಲ್ ಆಗುತ್ತೆ. ಆ್ಯಂಗ್ಸೈಟಿ ಅಂತಂದರೆ ಅಕಸ್ಮಾತ್ ನಾನು ಸಿಕ್ಕಾಕೋಬಿಟ್ರೆ ಅನ್ನೋ ಫೀಲ್ ಇರ್ಬೋದು, ಅಥವಾ ಯಾವತ್ತಾದರೂ ಒಂದಿನ ಬಂದು ನನ್ನ ಎದುರುಗಡೆ ಕೂತ್ಕೊಂಡು ಇವನು ಈ ಇವನು ಅಥವಾ ಇವಳು ಈ ವಿಚಾರನೆಲ್ಲ ಮಾತಾಡ್ಬಿಟ್ರೆ ನನಗೆ ಏನು ಅನಿಸುತ್ತೆ ಅನ್ನೋದು. ಅಂದರೆ ಇದನ್ನು ಅಸಂಪ್ಷನ್ನ ಮಾಡೋದಕ್ಕೆ ಶುರು ಮಾಡ್ತಾರೆ. ಆ ಅಸಂಪ್ಷನ್ನು ಅತಿರೇಕಕ್ಕೆ ಹೋದಾಗ ಅಲ್ಲಿ ಅವರಿಗೆ ಸೈಕಲಾಜಿಕಲ್ ಹೆಲ್ಪ್ ಬೇಕಾಗುತ್ತೆ, ಪ್ರೊಫೆಷ್ನಲ್ ಹೆಲ್ಪು ಬೇಕಾಗುತ್ತೆ. ಕೆಲವೊಂದು ಸಾರಿ ಇದೆಲ್ಲ ಘಟ್ಟಗಳನ್ನು ಕಳೆದಾಗ ಎಲ್ಲೋ ಒಂದು ಹಂತ ರೀಚ್ ಆಗಿರ್ತಾರೆ, ಅಥವಾ ಅವ್ರದ್ದು ಏಜ್ ಟೈಮ್ ಅಂತಲೇ ಹೇಳ್ಬೋದು, ಅಥವಾ ಇದೆಲ್ಲದಕ್ಕಿಂತನೂ ಎಲ್ಲೋ ಒಂದು ಕಡೆ ಅವರು ಫಿನಾನ್ಷಿಯಲಿ ಪ್ರಾಬ್ಲಮ್ ಫೇಸ್ ಮಾಡ್ತಾ ಇರ್ಬೋದು. ಯಾಕೆಂದರೆ ಒಂದು ಮನುಷ್ಯಂಗೆ ಏರು ಇಳಿತ ಸಹಜ, ಒಂದ್ಸಲಿ ಮೇಲೆ ಹೋಗೋದು, ಒಂದ್ಸಲಿ ಕೆಳಗೆ ಬರೋದು, ಅದು health ಇಶ್ಯೂಸ್ ಇರ್ಬೋದು. ಇವತ್ತು ಕಾಯಿಲೆ ಯೂಶ್ವಲಿ ಮನುಷ್ಯಂಗೆ ಬರೋದು ಸಹಜನೇ. ಸೊ ಈ ಥರದ್ದು ಬಂದಾಗ ಅಲ್ಲಿ ಏನಾಗುತ್ತೆ ಅಂದರೆ, ಇದಕ್ಕೆ ರಿಲೇಟ್ ಹಿಂದೆ ಮಾಡಿರೋಂಥ ಏನಾದ್ರು ಮೋಸ ಇರ್ಬೋದು, ಅಥವಾ ಏನೋ ಒಂದು ರೀಕಾಲ್ ಮಾಡಿದಾಗ ಅದು it might lead to depression ಅಲ್ಲಿ. ಯಾಕೆಂದರೆ ಇದನ್ನು ಲಾಂಗ್ ಟರ್ಮ್ ನಾವು ಖಿನ್ನತೆ ಅಂತ ಹೇಳ್ತೀವಲ್ಲ, ಪ್ರತಿ ಒಂದು ವಿಚಾರನ ನಾನು ತಪ್ಪು ಮಾಡಿದ್ದೀನಿ, ನಾನು ಹಿಂಗೆ ಮಾಡಬಾರ್ದಾಗಿತ್ತು ಅಂತ ಯೋಚನೆನ ಶುರು ಮಾಡ್ತಾರೆ. ಅದಕ್ಕೊಂದು ಒಂದಕ್ಕೊಂದು ರಿಲೇಟ್ ಮಾಡಿಕೊಂಡು ಅಲ್ಲಿ ಪ್ರಾಬ್ಲಮ್ಗಳು ಫೇಸ್ ಆಗೋಕ್ಕೆ ಶುರುವಾಗುತ್ತೆ. ಹಾಗೆ ಇದು ನಾಳೆ ರಿಲೇಷನ್ಶಿಪ್ ಮೇಲೂ ಪರಿಣಾಮ ಬೀಳ್ಬೋದು. ಯಾಕೆಂದರೆ ಒಬ್ಬ ವ್ಯಕ್ತಿಗೆ ಈ ಥರದ್ದೆಲ್ಲ ಪ್ರಾಬ್ಲಮ್ ಆಗ್ತಾಯಿದೆ ಅಂತ ಇದ್ದಾಗ ಅದು ಗಂಡ ಹೆಂಡತಿ ರಿಲೇಷನ್ಶಿಪ್ ಇರ್ಬೋದು ಅಥವಾ ಮಕ್ಕಳು ರಿಲೇಷನ್ಶಿಪ್ ಇರ್ಬೋದು. ಕೆಲವಷ್ಟು ಸಾರಿ ಏನಾಗುತ್ತೆ ಅಂದರೆ, ಒಂದು ಮಿಸ್ಟೇಕ್ಗಳು ಮಾಡಿದಾಗ ಮನೆಯಲ್ಲಿ ಮಕ್ಕಳಿರ್ಬೋದು, ಮೊಮ್ಮಕ್ಕಳಿರ್ಬೋದು, ಅವ್ರು ಅದನ್ನು ಮಾತಾಡಿ ಹೇಳಿದಾಗ, ಈಗ ರಿಲೇಷನ್ಶಿಪ್ ಅಥವಾ ವ್ಯವಹಾರದ್ದು ಯಾವುದೇ ಥರದ್ದು ಪ್ರತಿ ಸಲ ಅದನ್ನು ಟ್ರಿಗರ್ ಮಾಡಿದಾಗಲೂ ಅವರಿಗೆ ಅದ್ರ ಬಗ್ಗೆ ಮುಜುಗರ ಆಗುತ್ತೆ, ಬೇಜಾರಾಗುತ್ತೆ. ಸೊ ಇದು ಸೈಕಾಲಜಿಕಲ್ ಇಂಪ್ಯಾಕ್ಟು ಅವ್ರಿಗೂ ಆಗುತ್ತೆ. ಹಾಗಾದರೆ ಇದನ್ನು ಅವಾಯ್ಡ್ ಮಾಡೋದಕ್ಕೆ ಏನಾದರೂ ಇದೆಯಾ ಅಂತ ಅಂದರೆ, ಅವಾಯ್ಡ್ ಮಾಡೋದಕ್ಕೆ ಆಗಲ್ಲ. ಇದರಲ್ಲಿ ಈಗ ಮೋಸ ಹೋಗೋದಿರಲಿ, ಮೋಸ ಮಾಡೋದಿರಲಿ, ನಾನು ಯಾವತ್ತೂ ಹೇಳಿದ್ದೆ ವ್ಯವಹಾರಂ ದ್ರೋಹ ಚಿಂತನಂ ಅಂಥೇಳಿ. ಕೆಲವೊಂದಷ್ಟು ಸಾರಿ ಇವಾಗ ಪ್ರೈಸ್ ಇರ್ಬೋದು, ಇದಕ್ಕೆ ನೀವು ಇಷ್ಟು ಕೊಡಬೇಕು ಅಂಥೇಳಿ ಆ್ಯಕ್ಚುಲ್ ಪ್ರೈಸ್ ಇದ್ದರೆ ಅದಕ್ಕೇನಾದ್ರು ಸಿಚುಯೇಷನ್ನು ಇದೆಲ್ಲ ಕಾಮನ್ ಇರುತ್ತೆ. ಬಟ್ ರಿಲೇಷನ್ಶಿಪ್ಪಲ್ಲಿ ಅಥವಾ ಫ್ರೆಂಡ್ಶಿಪ್ಪಲ್ಲಿ ಅಥವಾ ದುಡ್ಡು ತೊಗೊಂಡು ಮೋಸ ಮಾಡೋದಿರಲಿ, ಅಥವಾ ನಾನು ನಿಮಗೆ ನಿನ್ನೆ ಹೇಳಿದಾಗ ಕತೆ ಒಂದು ಮಹಿಳೆಯ ಕಥೆನ, ಒಂದು ಕಾಲ್ಪನಿಕ ಕಥೆನ ಎಕ್ಸ್ಪ್ಲೇನ್ ಮಾಡಿದ್ದೆ. ಆ ಥರ ಸಿಚುಯೇಷನಲ್ಲಿ ಬಂದಾಗ ಇದು ಬಹಳ ತಪ್ಪಾಗುತ್ತೆ. ಅದು ಮೇ ಬಿ ಕೆಲವೊಂದಿಷ್ಟು ಈ ಥರ ಸಿಚುಯೇಷನ್ ಬಂದು ನನಗೆ ಕಂಟ್ರೋಲ್ ಮಾಡೋದಕ್ಕೆ ಆಗಲ್ಲ ಅಂತಿದ್ದಾಗ ಸೀಕಿಂಗ್ ಪ್ರೊಫೆಷ್ನಲ್ ಹೆಲ್ಪ್. ನಾನು ಯಾವಾಗ್ಲೂ ಹೇಳ್ತೀನಿ, ಬಹಳಷ್ಟು ವಿಚಾರಗಳನ್ನು ಪ್ರೊಫೆಷ್ನಲ್ಸ್ನ ಹೆಲ್ಪ್ನ ಸೀಕ್ ಮಾಡೋದ್ರಿಂದ ಅಥವಾ ಅವ್ರನ್ನ ಕನೆಕ್ಟ್ ಮಾಡಿ ನಾವು ಅವ್ರ ಹತ್ರ ವಿಚಾರವನ್ನು ಶೇರ್ ಮಾಡಿಕೊಂಡು ಅವ್ರ ಹತ್ರ ಸಹಾಯ ಕೇಳೋದ್ರಿಂದ ಅಲ್ಲಿ ಹೆಲ್ಪ್ ಆಗುತ್ತೆ ಅಂಥೇಳಿ ಹೇಳ್ತೀನಿ. ಸೊ ಇನ್ನಷ್ಟು ಈ ಥರದ ಕುತೂಹಲ ಮೂಡಿಸುವಂತಹ ಟಾಪಿಕ್ಗಳು ಹಾಗೆ ರಿಲೇಟೆಡ್ ಟು mental health ಬಗ್ಗೆ ನಾನು ನನ್ನ ಮುಂದಿನ ವಿಡಿಯೋದಲ್ಲಿ ಮಾತಾಡ್ತೀನಿ. ವಂದನೆಗಳು.